Jaipur ವಿರುದ್ಧ ಭರ್ಜರಿಯಾಗಿ ಗೆದ್ದ ನಂತರ ನಮ್ಮ Bengaluru Bulls coach B C Ramesh sir ಅವರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ರೆ ಸೂಪರ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ನಮ್ಮ ಆಟಗಾರರು ಆರಂಭದಿಂದಲೂ ಲೀಡನ್ನ ತೆಗೆದುಕೊಳ್ತಾ ಹೋದ್ರು. ಆ ಲೀಡನ್ನ ಎಲ್ಲೂ ಕೂಡ ಬಿಟ್ಕೊಡಕ್ಕಾಗ್ಲಿಲ್ಲ. ಆದ್ರೆ ಕೊನೆ ಮೂಮೆಂಟ್ ಅಲ್ಲಿ ನಮ್ಮ ತಂಡ ಅವ್ರನ್ನ ಆಲ್ಔಟ್ ಮಾಡಿತ್ತು. ಬಟ್ ಆರಂಭದಿಂದ ಮಾಡಿದ್ರೆ ಇನ್ನೂ ಕೂಡ ನಾವು ಲೀಡ್ಗೆ ಹೋಗ್ತಾ ಇದ್ವಿ. ಇಂದು ಡಿಫೆನ್ಸ್ ಗಳ ಆಟ ನಡೆದಿತ್ತು. ರೈಡರ್ಸ್ ಗಳು ನಮ್ಮ ತಂಡದಲ್ಲಿ ಅಷ್ಟೊಂದು ಪಾಯಿಂಟ್ಸ್ ಗಳನ್ನ ತರಕ್ಕಾಗಿಲ್ಲ. ಬಟ್ ನಮ್ಮ ಡಿಫೆಂಡರ್ಸ್ ಗಳು ರೈಡರ್ ಗಳಿಗಿಂತ ಹೆಚ್ಚಿಗೆ ಟ್ಯಾಕಲ್ ಗಳನ್ನೇ ಮಾಡಿದ್ರೆ. ಪ್ರಮುಖವಾಗಿ ಎಲ್ಲರೂ ಕೂಡ ಟ್ಯಾಕಲ್ ಅಲ್ಲಿ ಭಾಗಿಯಾಗಿದ್ರು. ದೀಪಕ್ ಅವರು ಮೂರು ಟ್ಯಾಕಲ್ ಮಾಡಿದ್ರು. ಸತ್ಯಪ್ಪ ಮಟ್ಟಿ ಇಂದು ಆ, ಅಚಾನಕ್ ಆಗಿ ಅವರು ನಾಲ್ಕು ಟ್ಯಾಕಲ್ ಗಳನ್ನ ತೆಗೆದುಕೊಂಡಿದ್ದಾರೆ. ಬೇಕಾಗಿರೋ ಸಂದರ್ಭದಲ್ಲಿ ಟ್ಯಾಕಲ್ ಮಾಡಿದರೆ ಅವರೇ ಈ ಒಂದು ಪಂದ್ಯದ ಗೆಲುವಿಗೆ ಪ್ರಮುಖ ಕಾರಣರಾಗ್ತಾರೆ. ಸಂಜಯ್ ದುಲ್ ಅವರು ಕೂಡ ಚೆನ್ನಾಗಿ ಬ್ಲಾಕ್ ಅನ್ನ ಮಾಡಿ ಮೂರು ಟೈವರ್ಡ್ ಗಳನ್ನ ತೆಗೆ ಜೊತೆಗೆ ಮೂರು ಟ್ಯಾಕಲ್ ಅನ್ನ ತೆಗೆದುಕೊಂಡಿದ್ದಾರೆ. ಅವರು ಒಂದು ಪ- ಪಂದ್ಯದ ಗತಿಯನ್ನ ಬದಲಾಯಿಸಕ್ಕೆ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಬಟ್ ಅಲಿ ರಿಜಾ ಅವರು ಅವರ ಒಂದು ಕರ್ತವ್ಯವನ್ನ ಮಾಡಿದ್ದಾರೆ. ಓ, ಕೊನೆಯದಾಗಿ ಕೊನೆಯ ಮೂರು ನಿಮಿಷದಲ್ಲಿ ಮೂರ್ನಾಲ್ಕು ಪಾಯಿಂಟ್ಗಳ ಲೀಡನ್ನ ಅಂತರವನ್ನ ಕಾಯ್ಕೊಂಡು ಹೋಗಿದ್ರು. ಮತ್ತೆ ಅದನ್ನ ಅದೇ ರೀತಿ ಹೆಚ್ಚಿಸ್ತಾನೆ ಹೋದ್ರು. ಟೈಮ್ ಔಟ್ ಸಂದರ್ಭದಲ್ಲೂ ಕೂಡ ಲೀಡ್ ಯಾವುದೇ ಕಾರಣಕ್ಕೂ ಬಿಟ್ಕೊಡಬೇಡಿ, ಎರಡಕ್ಕಿಂತ ಲೀಡ್ ಜಾಸ್ತಿ ನೀಡಿ ಅಂತ ಹೇಳಿದ್ದೆ. ಆ ರೀತಿ ನಮ್ಮ ಆಟಗಾರರು ಫಾಲೋ ಮಾಡಿದರೆ. ಬ್ಯಾಕ್ ಟು ಬ್ಯಾಕ್ ಮೂರು ಪಂದ್ಯವನ್ನ ಸೋತಿದ್ವಿ. ಇವಾಗ ಮೂರು ಪಂದ್ಯವನ್ನ ಕಂಟಿನ್ಯೂಸ್ ಆಗಿ ಗೆದ್ದು ಖುಷಿಯಲ್ಲಿದ್ದೀವಿ. ನಮ್ಮ ತಂಡ ಒಟ್ಟಿನಲ್ಲಿ ಇಂದು ಖುಷಿಯಾಗಿ ರೂಮ್ಗೆ ತೆರಳುತ್ತೆ ಅಂತ ಕೋಚ್ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳ್ತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.